ಎದ್ದಿದ ತಕ್ಷಣ ಎಲ್ಲಿಗೆ ಹೋಗ್ತಾ ಇದ್ದಾನೆ ನೋಡ್ರಿ. ನಿನ್ನೆ ನೈಟ್ ಐಸ್ ಮಾಡಕ್ಕಿದ್ದಿ ಇಟ್ಟಿದ್ವಲ್ಲ.
ಬಾಲ್ ಐತೆ, ಮೇಲ್ ಬಾಲ್ ಐತೆ ಅಲ್ಲಿ.
ಏನು ಬೇಕು? ಎಲ್ಲೈತೆ ಬಾಲು? ನಗೋದು ನೋಡ್ರಿ ಮತ್ತೆ, ಕಿತಿ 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 ನಗೋದು.
ನಗಿಸ್ಬೇಡ್ರಿ, ಇಲ್ಲಾಂದ್ರೆ ಪೌಡ್ರ್ ಹಾರೋಗ್ತದೆ.
ಯಾವ ಹಾಂ, ಇಷ್ಟು ಚಾಕ್ಲೇಟ್ ತಿನ್ಬಿಟ್ರೆ ಮುಗೀತಲ್ಲ, ಇನ್ನೇನು ಊಟ ಮಾಡೋದು?
ತೊಳಿತಿದ್ದೀನಿ ಸಾಕು.
ಏನು ತೊಳಿತಿದ್ಯಾ? ಅಳು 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 ಅಳು. ಒಳ್ಳೆ ಮಳೆ ಬರ್ತೈತಿ, ಮಳೆಯಲ್ಲಿ ಅವ್ರು ಹೋಗಿ ಪಾನಿಪುರಿ ತಂದಾರೆ. Hi guys, welcome back to my channel. Vihaan ನೋಡ್ರಿ ಮಲ್ಕೊಂಡಿದ್ದಾನೆ, ಒಳ್ಳೆ ನಿದ್ದೆ ಮಾಡ್ತಾ ಇದ್ದಾನೆ. ಅವ್ರ ಪಪ್ಪ ಈಗ ಜಸ್ಟ್ ಕಂಪ್ನಿಗೆ ಹೋದರು. ಸೊ ಈಗ ಎದ್ದು ತಿಂಡಿ ಎಲ್ಲ ಮಾಡಿ ಮತ್ತೆ ಸಿಗ್ತೀನಿ ನಿಮಗೆ. ಜಸ್ಟ್ ಇವಾಗ ಎದ್ದ ವಿಹಾನ್ ಎದ್ದಿದ ತಕ್ಷಣ ಎಲ್ಲಿಗೆ ಹೋಗ್ತಾ ಇದ್ದಾನೆ ನೋಡ್ರಿ. ನಿನ್ನೆ ನೈಟ್ ಐಸ್ ಮಾಡಕ್ಕಿದ್ದಿ ಇಟ್ಟಿದ್ವಲ್ಲ.
ಹ್ಮ್ ಆಗಿದೆ.
ಹ್ಞೂ ಆಗಿದೆಯಾ?
ಆಗಿದೆ.
ತಿಂಡಿ ತಿಂದು ತಿಂಡಿ ತಿಂದು ತೆಗೆದು ಕೊಡ್ತೀನಿ ಬಿಡು. ಚೆನ್ನಾ ಎಷ್ಟು ಚೆನ್ನಾಗಿ ಐಸ್ ಆಗಿದೆ ನೋಡ್ರಿ.
ಹಾಯ್ ಗೈಸ್, ಬನ್ನಿ ತಿಂಡಿ ತಿನ್ನೋಣ.
ಏನು ತಿಂಡಿ ಇವತ್ತು?
ಚಿತ್ರಾನ್ನ.
ನಿನ್ನ ಫೇವ್ರೇಟಾ?
ಹ್ಮ್
ನಾಳೆ ಏನು ಮಾಡ್ಬೇಕಪ್ಪ ತಿಂಡಿ?
ನಾಳೆ ನಾಳೆ ಇಡ್ಲಿ.
ಇಡ್ಲಿ ಮಾಡ್ಬೇಕಾ? ಈಗ ನೆನೆ ಹಾಕ್ತೀನಿ ನೋಡ್ರಿ. ಬೆಳ್ಕೊಂಡದಲ್ಲಿ ಮಾಡ್ಕೊಂಡಿರೋದು ನೋಡ್ರಿ ಇವನು ಗಲೀಜು, ಶರ್ಟ್ ಎಲ್ಲ ಗಲೀಜು. ಸೊ ಅದಕ್ಕೆ ಚಳಗೆರೆಗೆ ಬಂದೇನೆ, ಇಲ್ಲಾದರೆ ಬಾಗ್ಲು ಕ್ಲೋಸ್, ಹೊರಗಡೆನೇ ಬಿಡಲ್ಲ ನಾನು. ಇವಾಗೆಲ್ಲ ಪೂರ್ತಿ ತಿಂಡಿ ತಿನ್ನಿಸಿ ಫಸ್ಟು ಸ್ನಾನ ಮಾಡಿಸ್ಬೇಕು ಇವನಿಗೆ, ಡ್ರೆಸ್ ಚೇಂಜ್ ಮಾಡಬೇಕು. ಮಣ್ಣಲ್ಲಿ ಹೋದರೆ ಮುಗೀತು ಇವನ ಕತೆ. ಜಸ್ಟ್ ಈಗ ತಿಂಡಿ ತಿಂದಿದ್ದಾನೆ ಇವನು, ಆವಾಗಲೇ ಐಸ್ ತಿನ್ನೋಕ್ಕೆ ಎತ್ತಕೊಂಬಂದಿದ್ದಾನೆ ನೋಡ್ರಿ. ನೆನ್ನೆ ನಾವು ನೈಟ್ ಮಾಡಿಟ್ಟಿದ್ವಲ್ಲ, ರೋಸು ಶರ್ಬತ್ ಹಾಕಿ ಐಸು. ಹೆಂಗಿತ್ತಪ್ಪ ಟೇಸ್ಟು?
ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆಯಾ?
ಹಾಂ.
ಇವತ್ತು ರಾಣೆಬೆನ್ನೂರಿಗೆ ಹೋಗಬೇಕು, ಅವರು ಮೂರು ಗಂಟೆಗೆ ಬಿಡೋದು ಕಂಪ್ನಿ. ಸೊ ತ್ರೀ ತರ್ಟಿಗೆ ರಾಣೆಬೆನ್ನೂರಿಗೆ ಹೋದರೆ ಐಸ್ ಮೇಕಿಂಗ್ ಸಿಗತ್ತಲ್ಲ, ಅದು ಅದು ತೊಗೊಂಬಂದು ಮಾಡಿಟ್ರೆ ಡೈಲಿ ಒಂದೊಂದು ತಿಂತಾನೆ. ಟೇಸ್ಟ್ ಹೆಂಗಿದೆ? ಸೇಮ್ ಐಸ್ ಥರನೇ ಇದೆಯಾ ಟೇಸ್ಟು?
ಹ್ಞೂ ಹ್ಞೂ
ಹ್ಞೂ ಚೆನ್ನಾಗಿದೆಯಾ?
ಹ್ಞೂ
ಏನು ಮಾಡ್ತಿದ್ಯಪ್ಪಿ?
ಐದು ಸಲ ಮುಖ ತೊಳ್ಕೊಂಡಿದ್ದೀನಿ.
ಐಸಲ್ಲಿ ಮುಖ ತೊಳಿತಿದ್ಯಾ?
ಹ್ಞೂ.
ಯಾಕೆ?
ಮುಖ ವೈಟ್ ಆಗುತ್ತಂತ.
ಮುಖ ವೈಟ್ ಆಗತ್ತಂತನಾ? ಇವಾಗಿರೋ ವೈಟ್ ಸಾಲ್ದಾ?
ಹ್ಞೂ.
ಹಾಂ,
ಹ್ಞೂ, ಸಾಲಿಲ್ಲ.
ಇವಾಗಿರೋ ವೈಟ್ ಸಾಲದು ಅಂತೇಳಿ ನೋಡ್ರಿ, ಐಸ್ ಕ್ಯೂಬ್ ತೊಗೊಂಡು ಫ್ರಿಜ್ಜಿಂದ ಮುಖ ತೊಳಿತಾ ಇದ್ದಾನಂತ ಇವನು. ಬಾ ಎದ್ದೋಳು, ಸ್ನಾನ ಮಾಡಿಸ್ತೀನಿ. ಮನೆಯೆಲ್ಲ ಕ್ಲೀನಿಂಗ್ ಆಗ್ತಾ ಇದೆ. ಸೊ ಇಲ್ಲೆಲ್ಲ ತುಂಬ ಆಯಿಲ್ಸ್ ಹಿಡಿದು ಗಲೀಜಾಗಿತ್ತು, ವಾಶ್ ಮಾಡಿದೆ. ಸೊ ಟೈಲ್ಸನ್ನು ಅಷ್ಟೇ ಎಲ್ಲ ವಾಶ್ ಮಾಡಿದ್ದೀನಿ. ಎಷ್ಟೆಷ್ಟು ನನ್ನ ಕೈಗೆ ಸಿಗುತ್ತೋ ಅಷ್ಟಷ್ಟೆಲ್ಲ ವಾಶ್ ಮಾಡಿದ್ದೀನಿ. ಇಲ್ಲೆಲ್ಲ ಎಣ್ಣೆ ಜಿಡ್ಡೆಲ್ಲ ಭಾಳ ಇತ್ತು, ಸೊ ಅದೆಲ್ಲ ಕ್ಲೀನ್ ಮಾಡಿದ್ದೀನಿ. ಸುಮಾರು ಒಂದು ಅರ್ಧ ಗಂಟೆ ಹಿಡೀತು ನೋಡ್ರಿ ಬರೀ ಇದೊಂದು ಸೆಲ್ಫ್ ಕ್ಲೀನ್ ಮಾಡೋದಕ್ಕೆ, ಸಾಕಾಯಿತು. ಮತ್ತೆ ಸ್ಕೂಲ್ ಸ್ಟಾರ್ಟ್ ಆದರೆ ನನಗೆ ಕ್ಲೀನಿಂಗ್ ಆಗಲ್ಲ. ಸೊ ಹಾಗಾಗಿ ಈಗಲೇ ಬೇಗ ಎಲ್ಲ ಕ್ಲೀನಿಂಗ್ ಮುಗಿಸ್ಕೊತಾ ಇದ್ದೀನಿ. ಇನ್ನೂ ಕ್ಲೀನಿಂಗ್ ಬಾಕಿ ಇದೆ. ಈ ಸೆಲ್ಫ್ ಎಲ್ಲ ಸಾಮಾನು ತೆಗೆದು ತೊಳೆದು ಸೆಲ್ಫ್ ಎಲ್ಲ ತಿಕ್ಕಿ ತೊಳಿಬೇಕು, ಇದೆಲ್ಲ ಕ್ಲೀನ್ ಮಾಡಬೇಕು. ನೋಡಿರಿ, ನಾನು ಕ್ಲೀನ್ ಮಾಡ್ಕೊಂಡು ಬಂದಂಗೆ ಇವನು ಇಲ್ಲಿ ಇಟ್ಕೊತ ಬರ್ತಾನೆ. ನನ್ನ ಮಗ ಇದ್ದರೆ ಹೀಗೆ. ಎಲ್ಲ ಕ್ಲೀನ್ ಮಾಡಿದ್ದೀನಿ, ಇಲ್ಲೂ ಅಷ್ಟೇ ಎಲ್ಲ ಕ್ಲೀನ್ ಮಾಡಿದ್ದೀನಿ. ತೆಗ್ದು ತೆಗ್ದು ಅಲ್ಲಿದ್ದು ಇಲ್ಲಿದ್ದು ಇಲ್ಲಿದ್ದು ಎಲ್ಲ ತೆಗೆದು ತೆಗೆದು ಇಡ್ತಾನೆ. ಈಗ ನೋಡ್ರಿ, ಮಂಚನೂ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇಲ್ಲಿ ಎಷ್ಟು ಐಟಮ್ಸ್ ಇಟ್ಕೊಂಡಿದ್ದಾನೆ ಆಟ ಆಡೋಕ್ಕೆ. ಹ್ಞೂ, ಇನ್ನೂ ಏನೋ ಬೇಕು ಅಂತ ಕೇಳ್ತಾ ಇದ್ದಾನೆ.
ಮೇಲ್ ಬಾಲ್ ಐತೆ.
ಏನು ಬೇಕು?
ಮೇಲ್ ಬಾಲ್ ಐತೆ.
ಎಲ್ಲೈತೆ ಬಾಲು?
ಅಲ್ಲಿ.
ನಿನಗೆ ಫಸ್ಟು ಸ್ನಾನ ಮಾಡಿಸ್ಬೇಕು ತಡಿ, ನಿನಗೆ ಇದೆಲ್ಲ ಕ್ಲೀನ್ ಮಾಡಿನೇ ಸ್ನಾನ ಮಾಡಿಸ್ತೀನಿ, ಇಲ್ಲಾಂದರೆ ಮತ್ತೆ ಎಲ್ಲ ಗಲೀಜಲ್ಲಿ ಆಟ ಆಡ್ತಿರ್ತಾನೆ ಇವನು. ನೋಡ್ರಿ, ಮತ್ತೆಲ್ಲ ಬೆಡ್ ತುಂಬ ಹರಡ್ಕೊಂಡು ಇಟ್ಕೊಂಡಿದ್ದಾನೆ. ಎಲ್ಲಿದೆಯಪ್ಪಿ ಬಾಲು?
ಅಲ್ಲಿ.
ಹ್ಞೂ, ಕೊಡ್ತೀನಿ ತಡಿ. ಸೊ ಫೈನಲ್ ಆಗಿ ಕ್ಲೀನ್ ಎಲ್ಲ ಆದಮೇಲೆ ಮತ್ತೆ ಸಿಗ್ತೀನಿ. ನಾನಿಲ್ಲಿ ಒಳಗೆ ಕಿಚನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಏನದು ಸೌಂಡ್ ಬರ್ತಾ ಇದೆಯಲ್ಲ ನೀರಿಂದು ಅಂತ ಹೇಳಿ ಹೋಗಿ ನೋಡಿದ್ರೆ ಈ ನನ್ನ ಮಗ ವಾಶ್ರೂಮಲ್ಲಿ ಕುತ್ಕೊಂಡು ಎಲ್ಲ ತೊಳಿತಾ ಇದ್ದಾನೆ ನೋಡ್ರಿ. ಸಾಕ್ಸ್ ಏನು ಮಾಡ್ತಿದ್ಯಪ್ಪಿ?
ತೊಳಿತಿದ್ದೀನಿ.
ಏನು ತೊಳಿತಿದ್ಯಾ?
ಸಾಕು.
ಸಾಕ್ಸ್ ತೊಳಿತಿದ್ಯಾ?
ಹ್ಮ್.
ಫುಲ್ಲು ಜವಾಬ್ದಾರಿ ಎಲ್ಲ ಅಮ್ಮಂಗೆ ಒಬ್ಳಿಗೆ ಬೀಳತ್ತೆ ಅಂತ ನೋಡ್ರಿ ಕುತ್ಕೊಂಡು ಹೆಂಗೆ ತೊಳಿತಾ ಇದ್ದಾನೆ ಪೂರ್ತಿ ಸಾಕ್ಸ್ ಎಲ್ಲ.
ಹಾ.
ಇಲ್ಲಿ ಬಟ್ಟೆ ವಾಶಿಗೆ ಹಾಕಿದ್ದೀನಿ. ಬೇಗ ಕೆಲಸ ಎಲ್ಲ ಮುಗಿಸ್ಕೋಬೇಕು. ಇವನಿದ್ರೆ ನನ್ನ ಕೆಲಸನೇ ಸಾಗಲ್ಲ, ಅದು ಇದು ಮಾಡ್ತಾನೇ ಇರ್ತಾನೆ ಕೆಲಸ. ಒಂದು ತೆಗೆದು ಹಾಕಿದ್ರೆ ಇನ್ನೊಂದು ರೆಡಿ ಇರುತ್ತೆ ಕೆಲಸ ಇವನು ಇದ್ಬಿಟ್ರೆ. ಎಲ್ಲರ ಮನೆಯಲ್ಲೂ ಹೀಗೆ ಮೋಸ್ಟ್ಲಿ ಮಕ್ಕಳಿದ್ರೆ. ನೋಡ್ರಿ, ಅಲ್ಲೇ ಪೊಸಿಷನ್ ಚೇಂಜ್ ಮಾಡಿ ನ್ಯಾಪ್ಕಿನ್ ಒಗಿತಾ ಇದ್ದಾನೆ. ಸೊ ಬೇಗ ಬೇಗ ಕೆಲಸ ಮುಗಿಸ್ಕೋಬೇಕು. ಅವ್ರು ಮೂರು ಗಂಟೆಗೆ ಬರ್ತಾರೆ, ಸಿಟಿಗೆ ಹೋಗೋಣ ಅಂತ ಹೇಳಿದರು. ನೋಡೋಣ, ಕೆಲಸ ಎಲ್ಲ ಮುಗಿಸ್ಕೊಂಡು ಇದು ಫ್ರಿಜ್ ಒಂಚೂರು ತೊಳಿಬೇಕು. ಏನಕ್ಕೆ ಅಂತಂದರೆ ಊರಿಗೆ ಹೋಗಿದ್ವಲ್ಲ, ಸೊ ಹಾಗಾಗಿ ಏನೂ ಯೂಸ್ ಆಗಿಲ್ಲ. ಪೂರ್ತಿ ಐಟಮ್ಸ್ ಎಲ್ಲ ತೆಗೆದ್ಬಿಟ್ಟು ಫ್ರಿಜ್ಜನ್ನು ವಾಶ್ ಮಾಡಬೇಕು. ಒಟ್ಟು ಸ್ಕೂಲ್ ರೆಡಿ ಆಗೋದ್ರೊಳಗೆ ಪೂರ್ತಿ ಎಲ್ಲ ಮುಗಿಸ್ಬೇಕು. ಏನಪ್ಪ ನೀರು ಖಾಲಿ ಮಾಡಬೇಡಪ್ಪಿ, ಮೊನ್ನೆ ಒಂದು ಗಂಟೆಗೆ ಮಧ್ಯರಾತ್ರಿ ಒಂದು ಗಂಟೆಗೆ ನೀರು ಹಿಡ್ದಿರೋದು.
ಸೊ ನೀರು ಕಡಿಮೆ ಇದೆ, ಕಡಿಮೆ ನೀರಲ್ಲೇ ನಾವೆಲ್ಲ ಕ್ಲೀನಿಂಗ್ ಮಾಡ್ಕೋಬೇಕು. ಮತ್ತೆ ಸಿಗ್ತೀನಿ. ಏನಪ್ಪ, ಏನು ಬೇಕಪ್ಪ ನಿನಗೆ? ಅಯ್ಯೋ, ಇಲ್ಲಿ ನೋಡ್ರಿ, ಇಲ್ಲಿ ಅವ್ನು ಮಾಡ್ತಿರೋದು ನೋಡ್ರಿ, ಇಲ್ಲಿ ಫುಲ್ಲು ಗ್ಲೂಕೋಸ್ ಹಾಕ್ಕೊಂಡು. ಮನೆ ಒಳಗಿದ್ರೆ ಇವ್ನು ಗಲೀಜು ಮಾಡ್ಕೊಳ್ಳಲ್ಲ ಅಂತೇಳಿ ಮನೆ ಒಳಗೆ ಕರ್ಕೊಂಬಂದ್ರೆ ಮೂತಿ ಮಾಡ್ಕೊಂಡ್ರದು ನೋಡ್ರಿ. ಮೂತಿ ಬೆಳಗ್ಗೆ ಕೈಕಾಲು ಮುಖ ತೊಳ್ಸಿದ್ದೀನಿ, ಮೂತಿ ಆಗಿರೋದು ನೋಡ್ರಿ ಮೂತಿ. ಇನ್ನೂ ಐಸಲ್ಲಿ ಬೇರೆ ಮುಖ ತೊಳ್ಕೊಂಡಿದ್ದಾನೆ ಬೆಳ್ಳಗಾಗ್ಬೇಕು ಅಂತೇಳಿ. ಬೆಳ್ಳಗಾಗಿ ಏನು ಮಾಡ್ಬೇಕಪ್ಪ? ವಿಡಿಯೋಸ್ ಮಾಡ್ಬೇಕಾ?
ಹಾಂ ಹಾಂ.
ಹಾಂ, ಎಷ್ಟನೇ ಕ್ಲಾಸ್ ನೀನು? ಎಷ್ಟು ತಿಂತೀಯಪ್ಪಿ, ಸಾಕು. ಗ್ಲುಕೋಸ್ ಪುಡಿ, ಗ್ಲುಕೋಸ್ ಗ್ಲುಕೋಸ್ ತಿಂತವನೆ.
ಚಾಕು ತೆಗ್ದಿದ್ರಿ. ಅಯ್ಯೋ, ಇಲ್ಲಿ
ಮಾಡ್ಕೊಂಡ್ರದ್ ನೋಡ್ರಿ ಇವನ ಅವತಾರ, ನೋಡ್ರಿ ಇವನ ಅವತಾರ. ಹ್ಞೂ, ಈಗ ಸ್ನಾನ ಮಾಡಿಸಿ ರೆಡಿ ಮಾಡ್ತೀನಿ. ಮತ್ತು ಏನಾದರೂ ಗಲೀಜು ಗಲೀಜಾಗಿರ್ಬೇಕಲ್ಲ. ಅವಾಗಲೇ ಬಂದ ತಕ್ಷಣ ಪೆನ್ನಲ್ಲೆಲ್ಲ ಗೀಚ್ಬಿಟ್ಟಿಯಲ್ಲ ಅಲ್ಲಿ ಅಲ್ಲಿ ಮುಖ ನೋಡಿ ಹೆಂಗೈತೆ ನಿಂದು.
ಎಲ್ಲಿ
ಓನರ್ ಓಡಿಸ್ಬಿಡ್ತಾರೆ ಅಷ್ಟೇ ನಮ್ಮನ್ನ ಇಲ್ಲಿಂದ. ಪೇಂಟ್ ನಿನ್ನ ಕೈಲೇ ಮಾಡ್ಸೋಕಸ್ತೀನಿ. ಪೂರ್ತಿ ಮನೆ ಎಷ್ಟು ಕ್ಲೀನ್ ಇತ್ತು, ಗೋಡೆ ಮೇಲೆ ಒಂದು ಚುಕ್ಕಿ ಇರಲಿಲ್ಲ. ಬಂದ ತಕ್ಷಣ ಇವಂದು
ಬಂದಿದ್ದ ತಕ್ಷಣನೇ ಇವನು ಹಸ್ತಾಕ್ಷರ ಇಟ್ಟಿದ್ದಾನೆ ಗೋಡೆ ಮೇಲೆಲ್ಲ.
ಬಂದ ತಕ್ಷಣ ಮಾಡಿರೋದು ನೋಡ್ರಿ ಇಲ್ಲಿ ರಾಜ್ಕುಮಾರ. ಅದು ಇದು ಒರ್ಸೋದು ಮಾಡೋದು. ಲೇ ಏ ಏ ಏನು ನಿನ್ನ ಕತೆ? ನಗೋದು ನೋಡ್ರಿ ಮತ್ತೆ ಕಿತಿ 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 ನಗೋದು.
ನಗಿಸ್ಬೇಡ್ರಿ, ಇಲ್ಲಾಂದ್ರೆ ಪೌಡ್ರ್ ಹಾರೋಗ್ತದೆ.
ಯಾವ ಪೌಡ್ರಪ್ಪ?
ಇದೇ ಗ್ಲುಕೋಸ್.
Glucose powder.
ಇದು ನಾನೆಲ್ಲ ಬರೆದಿದ್ದು.
ಹ್ಞೂ, ಅಂತ ಯಾರು ಬರ್ದ್ರಪ್ಪ?
ಅಬ್ಬ.
ಯಾವ ಹಬ್ಬನಪ್ಪ?
ಅಪ್ಪ, ನಂದು ಅಪ್ಪ ಹಾ.
ಶರೀಫಪ್ಪ. ತಡಿ, ಬಂದ ತಕ್ಷಣ ಕೇಳ್ತೀನಿ ಯಾರು ಬರ್ದಿರೋದು ಇದು ಅಂತೇಳಿ, ನಂಗೆ ಗೊತ್ತಾಗ್ಬೇಕೀಗ.
ಅಲ್ಲ, ನಾನು ಸಣ್ಣ ಮಗು ಇರ್ತೀನಿಲ್ಲ, ಅವಾಗ ಬರ್ದಿದ್ದು.
ಹ್ಞೂ, ಮತ್ತು ನೆನ್ನೆ ಪೆನ್ ಇಟ್ಕೊಂಬರ್ದವ್ರು ಯಾರು? ಕಳ್ಳ ಸಿಕ್ಕಿ ಬಿದ್ದ, ಕಳ್ಳ ಕಳ್ಳ ಸಿಕ್ಕಿ ಬಿದ್ದ.
ಅಬ್ಬದೇ.
ತಡಿ, ಬರಲಿ ಪಪ್ಪ ಬರಲಿ ಕೇಳ್ತೀನಿ. ಜಸ್ಟ್ ಈಗ ಸ್ನಾನ ಆಯಿತು ವಿಹಾನಿಂದು, ಕೂದಲು ಒಣಗಿಸ್ಕೊತಾ ಇದ್ದಾನೆ ಈಗ. ನೋಡಿ ಮುಖ ತೋರ್ಸಪ್ಪಿ ನಿಂದು. ನೋಡ್ರಿ ಮುಖ ಎಷ್ಟು ಕ್ಲೀನ್ ಆಗಿದೆ. ಸಂಜೆ ಅಷ್ಟೊತ್ತಿಗೆ ನೋಡ್ರಿ ಇವನ ಅವತಾರ ಹೆಂಗಿರತ್ತೆ ಅಂತ ಹೇಳ್ಬಿಟ್ಟು. ಬಾರಪ್ಪಿ, ಇಲ್ಲಿ ಬೇರೆ ನೋಡ್ಕೋಬೇಕೇನೋ.
ಕ್ಲೀನಾಗಿ ತಲೆ ಒಣಗಿಸ್ಕೋ. ಹ್ಞೂ, ಏನೋ ಅಂದಿಯಲ್ಲ ಅವಾಗಲೇ, ಹೊಟ್ಟೆ ಸಣ್ಣಗೆ ಕಾಣ್ತಿದ್ಯಾ?
ಹ್ಮ್.
ಊಟ ಮಾಡ್ತೀಯಾ?
ಹ್ಮ್.
ಹೊಟ್ಟೆಲಿದೆಯಾ?
ಹ್ಮ್.
ಚಾಕ್ಲೇಟ್ ತಿಂತೀಯಾ?
ಹ್ಮ್.
ಹೊಟ್ಟೆ ಖಾಲಿಯಾಗಿದೆಯಾ?
ಹ್ಮ್.
ಇವನು ಎಷ್ಟು ಇದ್ದಾನೆ ಅಂದರೆ ಇವನು, ಅಮ್ಮ ಹೊಟ್ಟೆ ಯಾಕೋ ಖಾಲಿ ಆಗಿದೆ ಅಂತ ಅಂದ. ಊಟ ಮಾಡ್ತೀಯ ಅಂದರೆ ಹೊಟ್ಟೆ ತುಂಬಿದ್ಯಮ್ಮ ಅಂತಾನೆ. ಚಾಕ್ಲೇಟ್ ತಿಂತೀಯ ಅಂತಂದರೆ ಹೊಟ್ಟೆ ಖಾಲಿ ಇದೆ ಕೊಡಮ್ಮ ಅಂತಾನೆ. ಎಷ್ಟು ಮಟ್ಟಿಗೆ ಇದ್ದಾನೆ ನೋಡ್ರಿ, ನಗ್ತಾನೆ ಮತ್ತೆ ಕಳ್ಳ. ಬರೀ ಸ್ವೀಟ್ ತಿನ್ನೋದೆಯಾ ಅಲ್ಲ?
ಹ್ಮ್.
ಏನು ಬೇಕು ನಿನಗೆ?
ಚಾಕ್ಲೇಟ್.
ಬೆಳಗಿಂದ ಎಷ್ಟು ತಿಂದ್ಯಪ್ಪ? ಎಷ್ಟು ತಿಂದೆ?
ಒಂದು ಕಡ್ರಿ.
ಒಂದು ಕಡ್ರಿ. ಈವ್ನಿಂಗ್ ತಿನ್ನಂತೆ ಸುಮ್ಮನಿರು.
ಹ್ಮ್.
ಗೋಲ್ಗಪ್ಪ ತಿಂತೀಯಾ? ಹ್ಞೂ, ಖಾರದ್ದೇನಾದರೂ ತಿನ್ನೋ ಮರೆಯಾ.
ಎಲ್ಲ ಅವರ್ಯಾ?
ಆ ಎಲ್ಲಿ ಇಲ್ಲಿ ಈ ಕಡೆ ಸ್ವಲ್ಪ ತೋರ್ಸ್ ನಿನ್ನ ಮುಖನ. ಚೆನ್ನಾಗಿ ಕಾಣ್ತಾ ಇದೆಯಾ ಹೀರೋ ಕಂಡಂಗೆ. ಅದೇನದು ವಾಚ್ ಚಾರ್ಜರು, ಕಾಯಿನಿಗೆ ಅದು ಮ್ಯಾಗ್ನೆಟ್ ಇರುತ್ತಲ್ಲ, ಅಂಟತ್ತದು.
ಇದಂತಿಲ್ಲ.
ಅದು ಬಿಡು, ಇಲ್ಲಿ ನೋಡಿಲ್ಲಿ. ಮತ್ತೇನು ಸಮಾಚಾರ?
ಏನಿಲ್ಲ.
ಹೀರೋ ಕಣ್ಣಂಗೆ ಕಾಣ್ತಿದ್ಯಾ? ಸಂಜೆ ಅಷ್ಟೊತ್ತಿಗೆ ಕೊಳಕ್ ಬಜ್ಜಿ ಆಗು, ಆಯಿತಾ?
ಹ್ಮ್.
ಹಾಂ, ಇಲ್ಲಿ ಹೊರಗೆ ಬಿಟ್ರೆ ತಾನೇ ನೀನು ಈಗ ಕೊಳಕಾಗಕ್ಕೆ.
ಹ್ಮ್.
ಬೆಳ್ಕೊಂಡದಲ್ಲಾಗಿದ್ರೆ ಎಷ್ಟೊತ್ತಿಗೆ ಮಣ್ಣಲ್ಲಿ ಬರೀ ಕ್ಯಾತೆ ಬರೀ ಕ್ಯಾತೆ ಅಲ್ಲಿ ಇಲ್ಲಿ ಬೀಳ್ಸೋದು. ನಾನು ರೆಡಿ ಮಾಡ್ತೀನಿ ಜೋಡಿಸಿ, ನೀನೆಲ್ಲ ಕೆಡ್ಬಿಡು ಆಯಿತಾ?
ಹ್ಮ್.
ಹ್ಞೂ ನೋಡ್ರಿ, ಆ ಚಾರ್ಜರಿಂದ ಕಾಯಿನ್ ಎಲ್ಲ ಎತ್ಕೊತಾ ಇದ್ದಾನೆ ಇವನು. ಎಷ್ಟು ಮುಟ್ಟಿದ್ದಾನೆ. ಎಷ್ಟು ಕಾಯಿನ್ ತಕ್ಕೊಂಡೆ? ಎಷ್ಟು ಕಾಯಿನ್ ತಕ್ಕೊಂಡೆ? ತೋರಿಸು, ಕೈಯಲ್ಲಿ ತೋರಿಸು. ನೋಡ್ರಿ ಎಷ್ಟು ಕಾಯಿನ್ ತಕೊಂಡ, ತೋರಿಸು, ಕಾಣ್ತಿಲ್ಲ ಕ್ಲೀನಾಗಿ.
ಒಂದು ಎರಡು ಮೂರು ನಾಲ್ಕು.
ಇಷ್ಟು ಕಾಯಿನ್ ತಕೊಂಡ ನೋಡ್ರಿ. ಏನು ಮಾಡ್ತೀಯಪ್ಪ ಅದೆಲ್ಲ?
ಇನ್ನೊಂದಿದೆ. ಬಿಜು.
ಹ್ಞೂ ನೋಡ್ರಿ ಹೆಂಗಿದಾನೀಗ. ಆ ಕಾಯಿನು ತಕ್ಕಂದ. ಏನು ಮಾಡ್ತೀಯಪ್ಪ ಇಷ್ಟು ಕಾಯಿನ್ನ?
ಒಂದು ಒಂದು ಎರಡು ಮೂರು ನಾಲ್ಕು ಐದು.
ಹ್ಞೂ ಹ್ಞೂ ಏನು ಮಾಡ್ತೀಯ ಈ ಕಾಯಿನ್ನ?
ನೋಡಿ,
ಏನು ಮಾಡ್ತೀಯ ಹೇಳು.
ಇದಕ್ಕೆ ಹಿಂಗೆ ಆಟಾಡ್ತೀನಿ ನೋಡಿ.
ಹ್ಞೂ ಬಾ. ಹಣ್ಣು ಕಟ್ ಮಾಡಿಕೊಟ್ಟಿದ್ದೀನಿ, ತಿನ್ನು ಅಂತಂದರೆ ನಾನೀಗ ಫೋರ್ಕಲ್ಲೇ ತಿಂತೀನಿ, ಸಣ್ಣ ಸಣ್ಣ ಪೀಸ್ ಮಾಡಾಕು ಅಂತ ಹೇಳಿದ್ದಾನೆ. ಇವಾಗ ಕಟ್ ಮಾಡಿಕೊಡ್ಬೇಕು ನೋಡ್ರಿ. ಈ ಥರ ತಿನ್ನೋಕ್ಕೂ ಬೇಜಾರು ಅವನಿಗೆ. ಸೊ ಈಗ ಕಟ್ ಮಾಡಿಕೊಟ್ಟಿದ್ದೀನಿ, ತಿಂತಾ ಇದ್ದಾನೆ. ಹೆಂಗಿದೆಯಪ್ಪ ಟೇಸ್ಟು?
ಚೆನ್ನಾಗಿದೆ.
ಸಿಹಿ ಇದೆಯಾ?
ಹ್ಞೂ.
ಒಟ್ಟು ಮೊಬೈಲ್ ಬೇಕು, ತಿಂಡಿ ತಿನ್ನೋಕ್ಕೂ ಮೊಬೈಲ್ ಬೇಕು, ಊಟ ಮಾಡೋಕ್ಕೂ ಮೊಬೈಲ್ ಬೇಕು, ಹಣ್ಣು ತಿನ್ನೋಕ್ಕೂ ಮೊಬೈಲ್ ಬೇಕಲ್ಲೇನಪ್ಪಿ? ನೋಡ್ರಿ ಎಷ್ಟು ಮಾತಾಡ್ಸಿದ್ರು ಕೇಳಿಸಲ್ಲ. ವಿಯಾನ ವಿಯಾನ ಇದಾದಮೇಲೆ ತಿಂದಾದ್ಮೇಲೆ ಪೇಂಟ್ ಮಾಡಬೇಕು, ಸರಿನಾ? ಮೊಬೈಲ್ ತೆಗೆದಿಟ್ಟು. ಹಾಂ,
ಎಲ್ಲಿ?
ಅಲ್ಲಿ ಬೇ ಪೇಪರಲ್ಲಿ.
ಹ್ಮ್ ಹ್ಮ್
ಓಕೆ, ಹಣ್ಣು ತಿನ್ನೋ ತನಕ ಅಷ್ಟೇ, ಜಲ್ದಿ ತಿಂದ್ಬಿಟ್ಟು ಪೇಂಟ್ ಮಾಡೋಕೆ ಕೂತ್ಕೊ.
ಹ್ಮ್ ಹ್ಮ್
ಮಾವಿನ ಮಾವಿನ ಹಣ್ಣು ತಿಂತಾ ಕೂತಿದ್ದೀವಿ. ಹೆಂಗೆ ತಪಸ್ಸಿ ಆಯ್ತಾ ಮಾವಿನ ಹಣ್ಣು?
ಹ್ಮ್
ಯಾ ಅತ್ತರ ಗಿತ್ತರ ಹಚ್ಕೊಂಡ್ಬಿಟ್ಟಿರ.
ಅವನು ವಿಯಾನ
ಅಯ್ಯಪ್ಪ, ಹೋಗಕ್ಕೆ ಲಗಾಲೆ ರೇ ಬಹುತ್ ಬಾಸು.
ಹ್ಮ್
ಘಮ್ ಕಯ.
ಸತ್ಯ ಮಾಡಪ್ಪಿ ತಿಂದು.
ಹ್ಞೂ
ಕ್ಯಾ
बहुत बास बो स्मेल ये लगा लेना तो.
ಕ್ಯಾ ಕೋಸ
ಬೆಳಗ್ಗೆ ನೋಡಿದ್ರೆ ಬಚ್ಚಲಲ್ಲಿ ಕೂತ್ಕೊಂಡು ಅಷ್ಟು ಸಾಕ್ಸ್ ಒಗ್ದಾಕ್ದ. ಇವಾಗ ಅದು ಒಣಗಿರೋದನ್ನು ಮಡ್ಚಿಡ್ತಾ ಇದ್ರೆ ಅವ್ರ ಪಪ್ಪನ ಸಾಕ್ಸ್ ಹಾಕ್ಕೊಂಡು ನೋಡ್ರಿ ಇವನು ಅವತಾರ. ಪಪ್ಪನಿದ್ದಪ್ಪಿ ಅದು ಕಂಪ್ನಿಗೆ ಹಾಕೊಂಡು ಹೋಗೋಕೆ. ಅಯ್ಯಯ್ಯೋ, ಏನಕ್ಕೂ ಬರಲ್ಲ ಅದು.
ए खड़ा कर रहा तू. हॉकी प्लेयर हो रहा है, फुटबॉल प्लेयर.
ಅವನಿಗೆ ವೈಟ್ ಸಾಕ್ಸೆ ಭಾರಿ ಇಷ್ಟ ಆಗ್ಬಿಟ್ಟೈತೆ ಅದು. ಅದನ್ನು ತಿಕ್ಕಿ ತಿಕ್ಕಿ ತೊಳ್ದ ಬೆಳಗ್ಗೆ. ಏನಕ್ಕಪ್ಪ ಏನಕ್ಕೆ ಹಾಕಂಡು ಇವಾಗ ಅದನ್ನು? ಡ್ಯಾನ್ಸ್ ಮಾಡ್ತೀಯಾ?
ಫುಟ್ಬಾಲ್ ಆಡ್ತೀನಿ.
ಫುಟ್ ಫುಟ್ಬಾಲ್ ಆಡ್ತೀಯಾ?
ಹ್ಮ್
ಫುಟ್ಬಾಲ್ ಅಂತೆ.
ಎಲ್ಲಿ ನೋಡೋಣ ಹೆಂಗೆ ಕಾಣ್ತೀಯ ಅಂತ.
ಕೆಲವೊಂದು ಟೈಟ್ ಆಗ್ತಿದೆ. ಶೂ ಇದಲ್ಲ, ಶೂ
ಶೂ ಬೇಡ, ಸಾಕ್ಸ್ ಅಷ್ಟೇ ಸಾಕು. ಬಾರಪ್ಪಿ. ಆಡ್ತಿರೋದು ನೋಡ್ರಿ ಅವತಾರ, ಸ್ಪೈಡರ್ ಮ್ಯಾನ್. ಈಗ ಆಲ್ರೆಡಿ ಸಾಕ್ಸ್ ಚೇಂಜ್ ಆಗೈತೆ, ಅವ್ನು ಸ್ಕೂಲಿನ ಸಾಕ್ಸ್ ಹಾಕೊಂಡು ಕುಣಿತಾವನೆ. ಏನಪ್ಪ ಯಾವ ಡ್ಯಾನ್ಸ್? ಬ್ರೇಕ್ ಡ್ಯಾನ್ಸಾ? ವಿಡಿಯೋ ಅಪ್ಲೋಡ್ ಆಗ್ತಾ ಇದೆ ಈಗ, ಮದುವೆ ವಿಡಿಯೋ ಎಡಿಟ್ ಮಾಡ್ತಾ ಇದ್ದಾರೆ. ಈಗ ವಿಡಿಯೋ ಅಪ್ಲೋಡ್ ಆಗತ್ತೆ. ಈ ವಿಡಿಯೋ ಅಪ್ಲೋಡ್ ಆಗತ್ತೆ ಇವತ್ತು. ಇವ್ ನೋಡ್ರಿ, ಅಂಗಡಿಗೆ ಹೋಗ್ಬಿಟ್ಟು ಬರಕ್ ಬರ್ಬೇಕಾದ್ರೆ ಚಾಕ್ಲೇಟ್ ಇಸ್ಕೊಂಬಂದೆ ಅವ್ರ ಪಪ್ಪನ ಹತ್ರ.
ಹೌದು.
ಎಲ್ಲಿ ತೋರ್ಸು, ಎಷ್ಟು ದೊಡ್ಡದು? ಹಾಂ, ಇಷ್ಟು ಚಾಕ್ಲೇಟ್ ತಿನ್ಬಿಟ್ರೆ ಮುಗೀತಲ್ಲ, ಇನ್ನೇನು ಊಟ ಮಾಡೋದು? ಇವ್ರು ಕ್ರಿಕೆಟ್ ನೋಡ್ತಾವ್ರು ನೋಡ್ರಿ, ಇವ್ರು ಕ್ರಿಕೆಟ್ ನೋಡ್ತಾವ್ರೆ.
ಹಾ.
ಫ್ರೀಜರ್ ಮೇ ರಖ್ ದೂ.
ಇಡು ಇಡು, ಫ್ರೀಝರಲ್ಲಿ ಇಡು. ಅದು ಸ್ವಲ್ಪ ಮೆಲ್ಟ್ ಆಗಿದೆ, ಒಂಚೂರು ಗಟ್ಟಿಯಾಗಲಿ ಅಂತೇಳಿ ಫ್ರೀಝರಲ್ಲಿ ಇಡ್ತಾ ಇದ್ದಾನೆ. ಬೈಟು ಬೈಟು ಕರ್ನಾಸು ಮಂಜೆ ಆದ ತುಜೆ ಆದ. ಓಕೆ ಓಕೆ,
ಹ್ಮ್ ಹ್ಮ್ ಹ್ಮ್
ಪೂರಾ ತು ಎಕ್ಲಾಚ್ ಖಾನಾನಿ. ಹ್ಞೂ ಒಂದೇಲೆ.
ಸುಮ್ ಕುತ್ಕೊಳ್ಳು ಮರಿಯ. ಬಂದಾಗಿಂದ ಹಿಂಗೆ ತಲೆ ಹಿಡಿಸ್ತದೆ. ಒಂದು ನಾಲ್ಕು ಗಂಟೆಗೆ ಬಂದೀನಿ, ಆರು ಗಂಟೆ ಆಗೈತಿ ಈಗ. ಹಿಂಗೆ ತಲೆ ಹಿಡಿಸ್ತದೆ ಶಿಷ್ಯ. ಏ ಕ್ಯಾ ಏನ್ ಬೇಕು ನಿನಗೆ? ಇಷ್ಟನಾಥ್ ಲೇಖ ತುಂಬಿ ರಾಯಂದ್ರ ಯಾಕ
ಈ ಇಷ್ಟು ದಿವಸ ತಣ್ಣಗಿತ್ತಲ್ಲ ಜೀವ,
ತಲೆ ನೋಯ್ತೈತೆ ನಂದು. ಸಿರ್ ದುಖರಾ ಮೇರಾ.
ಬೆಳಗಿಂದ ನಾನು ಹೆಂಗ್ ತಡ್ಕೊಂಡಿರ್ಬೇಡ ಅಪ್ಪಿ.
छोड़ा तो सीधा ऐसे लड़ी जाता.
ಬುಲ್ಡೆ ಹೆಂಗ್ ಹೊಡಿಯೋದ್ ಗೊತ್ತಾ ಬಿಟ್ರೆ? ಏನ್ ಏನಾಗೈತಪ್ಪಿ?
ಒಂದ್ ಮ್ಯಾಚ್.
ಒಂದ್ ಐದ್ ನಿಮಿಷ ತಡಿಯಪ್ಪಿ, ಮಳೆ ಬರಂಗಾಗೈತಿ, ಹೋಗತ್ತೆ.
ಏ ಹಂಗೆ ಯಾಕೆ ಮಾಡಕತ್ತಿ? ಏ ಏ ಚುಪ್ ಬೈಟ್ ಮಾ, ಏನ ಕೈ ಕರ ಅಯ್ಯೋ.
ಸೈಕಲ್ ಮಾರಿ, ದೋರಂ ಸೈಕಲ್ ಮಾರ್.
ಸೈಕಲ್ ಮಾರ್, ಸೈಕಲ್ ಮಾರ್, ಆರಾಮ್ ಸೆ ಸೈಕಲ್ ಮಾರ್ ಲೇಕೋ.
ಅಬರು ಏಸಕವ್ವ, ಅಬರು ಏಸಕವ್ವ ಬಾಹರ್ ಏಕ.
ಆಫರ್ ಹೇಳ್ಬೇಕು, five hundred five hundred subscriber ಐತಿ. ಏ ವೈ
ಅಳು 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 ಅಳು. ಯಾಕೆ ಹೋಗ್ತದ? ಸುಮ್ನಿರಪ್ಪಿ. ಎಲ್ಲಿ ಮುಖ ತೋರ್ಸ್ ನಿಂದು, ಮುಖ ಮುಖ ತೋರ್ಸಪ್ಪಿ. ಫುಲ್ ಮಳೆ ಮೋಡ ಆಗೈತಿ. ಇವನು ಹಠ ವಿಯಾನ್, ನಮ್ಮ ವಿಯಾನಿಂದು. ಒಳ್ಳೆ ಮಳೆ ಬರ್ತೈತಿ. ಮಳೆಯಲ್ಲಿ ಅವ್ರು ಹೋಗಿ ಪಾನಿಪುರಿ ತಂದಾರೆ. ಈ ವಿಹಾನ್ ಪಾನಿಪುರಿ ಮಾಡ್ಕೊಂಡು ತಿಂತಾನೆ ನೋಡ್ರಿ ಈಗ ಅವನೇ.
ಹಾಕ್ಲಿ ವಿಡಿಯೋನ?
ಇದು ಸ್ವೀಟ್ ಪುರಿ ಪಾನಿ, ಇದು ಖಾರ ಪಾನಿ. ವಿಡಿಯೋ ಹಾಕಿಲ್ಲ, ಅದು ಯಾಕೋ ಓಪನ್ ಆಗ್ತಿಲ್ಲ ನನ್ನ ಮೊಬೈಲ್ನಾಗೆ. ಹ್ಞೂ ಹ್ಞೂ
ಏನು ವಿಡಿಯೋನಾ? ಹಾ.
ಏ ಬೇಡ ಬೇಡ, ಅದು ಬೇಡ ಬೇಡ, ಇದು ಬೇಡ, ಇದು
ಸ್ವಲ್ಪ ಏ ಸ್ವೀಟ್ ಐತಿ, ಇದೊಂದು ಚೂರು ಹಾಕ್ಕಳಪ್ಪಿ, ಸ್ವಲ್ಪನೇ.
ಬೇಡ.
ಹ್ಞೂ ಸಾಕ್ತಾ. ಪಾನಿ ಹಾಕ್ಲಾ? ಇಡಿ ಹತ್ರ ಇಡಿ, ಸಾಕಾ?
ತೂತೈತಿನಿ ಅದು.
ಹ್ಞೂ ತಿನ್ನು ಜಲ್ದಿ. ಬರಬೇಕಾದ್ರೆ ಇವರು ಖೈದಾ ಓದೋಕೆ ಇವನಿಗೆ ಮತ್ತು ಗುಲಾಬ್ ಜಾಮೂನ್ ಪ್ಯಾಕೆಟು ಎಲ್ಲ ತೊಗೊಂಬಂದರು. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವ್ಲಾಗಲ್ಲಿ ಸಿಗೋಣ ನಾಳೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.